ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಕುದೇರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನು ಕಚೇರಿಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಸಹಕಾರ ಸಂಘದ ಅಧ್ಯಕ್ಷರಾದ ವಸುಪಾಲ್ ಅವರು ಮಾತನಾಡಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂದು ವರ್ಷದಲ್ಲಿ ಷೇರುದಾರರಿಗೆ ಕೊಟ್ಟಿರುವ ಸಾಲ ಮತ್ತು ವಸೂಲಾತಿಯಾಗಿರುವ ಸಾಲದ ವಿವರ ಹಾಗೂ ಸಂಘದಲ್ಲಿ ರೈತರಿಗೆ ವಿತರಿಸಿರುವ ಕೃಷಿ ಯಂತ್ರೋಪಕರಣಗಳ ಹಾಗೂ ಕೃಷಿ ಪರಿಕರಗಳ ವಿವರಗಳನ್ನು ಮತ್ತು ಸಂಘಕ್ಕೆ ಲಭಿಸಿರುವ ಆದಾಯದ ಬಗ್ಗೆ ಓದಿ ಹೇಳಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಸುಪಾಲ್, ಉಪಾಧ್ಯಕ್ಷರಾದ ಎಂ ಮಹದೇವಯ್ಯ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಟಿ ಮಹೇಶ್, ನಿರ್ದೇಶಕರುಗಳಾದ K M Rajendra Swamy, S Shivakumar, Satish, M Shivanna, Mahadevappa, Vrishabhendra Swamy, Mahadevaiah, Ratnamma, Prema, Rachappa, ಸಹಾಯಕ ಮಹೇಶ್, ಅಟೆಂಡರ್ ಹುಚ್ಚಪ್ಪ, ಗ್ರಾಮಸ್ಥರು ಭಾಗವಹಿಸಿದ್ದರು.
ಇತರೆ ವೆಚ್ಚಗಳು ಅಂತ ತೋರಿಸ್ತೀವಿ ಅದನ್ನ.
ಇತರೆ ವೆಚ್ಚ ಐದ್ ಸಾವಿರ ಹತ್ತು ಸಾವಿರ ಆದ್ರೂ ಓಕೆ.
ಹಾ,
ಈಗ ಸರ್, ಇದೇ ಕಟ್ಟಡ ದುರಸ್ತಿ ವೆಚ್ಚ ಅಂತ ತೋರಿಸಿದ್ರಿ, ಈ ತರ ಅಂತ ತೋರಿಸ್ತಿದ್ರಿ
ಕಳೆದ ಸಾಲ
ಫೆನ್ಸಿಂಗ್ ವೆಚ್ಚ ಅಂತ ತೋರಿಸಿದಾರೆ. ಆಡಳಿತ ಮಂಡಳಿ ಸಭೆ
ಸರ್.
ಯಾವ ಯಾವ ಡೇಟ್ ಕಟ್ಟೋದು?
ಸೇರಿದ್ದಾರೆ, ಆಡಳಿತ ಭತ್ಯೆ ಸೇರಿದ್ದಾರೆ.
ಸಾ ಕಳ್ದ ಸಾರ್ಲಿ ನಾವು ಬ್ಯಾಂಕ್ ಕಟ್ಟಿದ್ರೆ ಅದು ಜ ಖರ್ಚು ಬರೋದು. ಹೋದ್ ಸರಿ ಕಟ್ಟಿಲ್ಲ, ಅದ ಇಪ್ಪತ್ತೈದು ಸಾವಿರ ಬ್ಯಾಲೆನ್ಸ್ ಉಳಿದ್ದಾನೆ ಅದು. ಹಾ.
ಆ, ಈ ಸತಿ ತಂದ್ರೆ ನಾವಿನ್ನು ಇದು ಎರಡನೇ ಕಾಯ್ಕೊಂಡು ಬಂದಿದ್ದೀವಿ.
ಸರ್, ಇಪ್ಪತ್ತೈದು ಸಾವಿರ.
ತೀರಾ ಅದು ಇದಾಗೋದಿಲ್ಲ ಅಂತ ನಾವು ಹೇಳ್ತಾ ಇರೋದು. ಯಾರು ನೂರು ರೂಪಾಯಿ ಅಥವಾ ಇನ್ನು ಶೇರ್ ಅಷ್ಟೇ ಉಳಿಸ್ಕೊಂಡಿರ್ತಾರೆ, ಅವ್ರಿಗೆ ಕಟ್ಟಿ ಹೊಸದಾಗಿ ಅದನ್ನ ಎಂಟುನೂರ ಹದಿನಾರು ರೂಪಾಯಿ ಆಗುತ್ತೆ. ಒಂಬೈನೂರ ಎಂಬತ್ತು ಜನದಿಂದ ಅದು ನೂರು ರೂಪಾಯಿ. ಅವು ನಿಷ್ಕ್ರಿಯ ಆಗಿವೆ ಈಗ. ಅವು ನೂರು ರೂಪಾಯಿಂದು ಇನ್ನೂರ ಐವತ್ತು ರೂಪಾಯಿದು ಅವು ಯಾವ ಸಾಲಕ್ಕೂ ಬಂದಿಲ್ಲ. ಈಗ ಯಾರು ಸಾಲ ತಗೋತಾರೆ, ಸಾಲ ತಗೊಂಡಾಗ ಅವ್ರ ಶೇರ್ ಸಾವಿರ ರೂಪಾಯಿ ಇದು ಮಾಡ್ಕೊಂಡೆ ನಾವು ಕೊಡೋದು. ಆಗ ಫಸ್ಟು ಸಾವಿರ ರೂಪಾಯಿ ಶೇರ್ ಕೊಡ್ತಾರೆ.
ಸರ್, ಅವ್ರು ಎಷ್ಟೆಷ್ಟು ಜನ ಇದಾರೆ ಅಂತ ಡಿವೈಡ್ ಮಾಡಿಲ್ವಾ? ಸಾವಿರ ಐ ಇನ್ನೂರು ರೂಪಾಯಿನವರು, ನೂರು ರೂಪಾಯಿನವರು, ಸಾವಿರ ರೂಪಾಯಿನವರು, ಐನೂರು ರೂಪಾಯಿನವರು,
ಇದೆ ಇದೆ ನಮ್ದು ಇದೆ, ಎಲ್ಲ ಇದೆ. ಶೇರ್ ಬುಕ್ಲಿ ಪ್ರತಿಯೊಂದು ಇರುತ್ತೆ.
ಅದು
ಅವ್ರು ನೋಟಿಸ್ ಹಾಕ್ಬಿಡಿ ಸರ್,
ಸಾವಿರದವ್ರೆ ಹಾ
ಎಷ್ಟಿದ್ದಾರೆ, ಅದು ಎಷ್ಟೆಷ್ಟು ಜನ ಇದ್ದಾರೆ ಅಂತ
ಮುಂದಕ್ಕೆ ಬಂತ ಕಾಣ್ತೆ ಸರ್.
ಇರುತ್ತೆ. ಶೇರ್ ಬುಕ್ನಲ್ಲಿ ಎಲ್ಲ ಎಂಟ್ರಿ ಇರುತ್ತೆ. ಅವ್ರು ಆಮೇಲೆ ಯಾರು ಶೇರ್ ಕಟ್ಟಿ ಹಿಂದೆ ನೂರು ರೂಪಾಯಿಂದು ಇನ್ನೂರೈವತ್ತು ರೂಪಾಯಿ ಕಟ್ಟಿದ್ರು ಅವ್ರಿಗೆ ಗೊತ್ತಿರುತ್ತೆ ಅದು.
ನಮ್ಗೆ ಗೊತ್ತಾಗಬೇಕಲ್ಲ ಸರ್.
ನಿಮಗೇನು ಗೊತ್ತಾಗಬೇಕಿಲ್ಲ, ಅವ್ರಿಗೆ ಗೊತ್ತಾದ್ರೆ ಸಾಕೋದು.
ಯಾರಿಗೆ
ಶೇರ್ದಾರನಿಗೆ ಬೇಕು ಆ ದುಡ್ಡು. ಅದು ನೀವು ತಗೊಂಡು ಏನ್ ಮಾಡ್ತೀರಿ? ಕಟ್ತೀರಾ ಡಿಫ್ರೆನ್ಸ್ನ?
ಸರ್? ಅದಲ್ಲ ಸರ್, ನೂರು ರೂಪಾಯಿನವರು ಎಷ್ಟು ಜನ ಮೆಂಬರ್ಸು
ಸರ್, ಇಲ್ಲಿ ಜನಗಳಿಗೆ ಮಾಹಿತಿ ಕೊಡಿ ಅಂತ ಅವ್ರಿಗೆ ಗೊತ್ತಿರೋ, ಯಾ ನಿಮ್ಗೆ ಯಾಕೆ ಗೊತ್ತಾಗ್ಬೇಕು?
ಶೇರ್ ಅಮೌಂಟು ಯಾರದು ಕಮ್ಮಿ ಕಟ್ಟಿರ್ತಾರೆ ಮುಂದಕ್ಕೆ ತಗೊಂಡಿಲ್ಲ, ಅವ್ರಿಗೆ ಗೊತ್ತಾದ ಸಾಕು. ಅವ್ರು ಡಿಫ್ರೆನ್ಸ್ ದುಡ್ಡನ್ನ ಕಟ್ಟಬೇಕು ಅಷ್ಟೇ.
ಸರ್ ಗೊತ್ತಾ? ನಾನು ಅದು ಹೇಳ್ತಾ ಇಲ್ಲ ಸರ್.
ಸರ್, ಒಂಬೈನೂರು ಜನದಲ್ಲಿ ನೂರು ರೂಪಾಯಿ ಜನ ಎಷ್ಟು ಜನ ಇದಾರೆ?
ನಾನು ಎಷ್ಟು ಜನ ಇದ್ದಾರೆ?
ಇದು ಡೀಟೇಲೇ ಸಿಗುತ್ತೆ ನಮ್ದು, ಸಿಗುತ್ತೆ ಸಿಗುತ್ತೆ ಡೀಟೇಲ್ ಸಿಗುತ್ತೆ.
ಅದನ್ನ ಕೇಳ್ತಾ ಇದಾರೆ ಅವ್ರು ಅದನ್ನೇ.
ಅಲ್ಲ, ಎಲ್ಲರಿಗೂ ನಾವು ಇದು.
ಆಟೋಮೆಟಿಕ್ ಆಗಿ ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿರುತ್ತೆ.
ಕನ್ಫ್ಯೂಸ್ ಮಾಡ್ಕೋಬೇಡಿ.
ಈಗ ನಂಗೆ ಗೊತ್ತಾಯ್ತು ಅದು.
ಇವ್ರು ಕೇಳೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಹಾ ಅದು ಅರ್ಥ ಹೇಳಿ
ಈಗ ಹೋದ ಹೋದ ಚುನಾವಣೆಯಲ್ಲೇ ನಮ್ಮಲ್ಲಿ ಓಟು ಷೇರುದಾರ ಸಂಖ್ಯೆ ಜಾಸ್ತಿ ಬರಬೇಕಿತ್ತು. ಸುಮಾರು ಜನಕ್ಕೆ ಓಟ್ನ ಹಕ್ಕು ಬರಲಿಲ್ಲ. ಬಂದು ಕೇಳಿದ್ರು ಅವ್ರುಗಳು, ನಮಗೆ ಕಳಿಸೇ ಇಲ್ವಲ್ಲ ಶೇರ್ ಅದೇ ಅಂತ. ಆಗ ಅವ್ರು ಶೇರ್ ತೆಗೆದು ನಾವು ಹೇಳ್ದು, ಇದು ನಿಮ್ಗೆ ಓಟ್ನ ಹಕ್ಕು ಬರ್ಬೇಕಾದ್ರೆ ಸಾವಿರ ಚಿಲ್ಲರೆ ಶೇರ್ ಇದ್ರೆ ಮಾತ್ರ ಬರುತ್ತೆ. ಅದನ್ನು ನೋಡಿ ಅವ್ರುಗಳು ಬಾಕಿದ್ ನಾವು ಕಟ್ಕೊಡ್ತೀವಿ ಮುಂದಕ್ಕೆ ಅಂತಂದ್ರು, ಕಟ್ಟಿಯಪ್ಪ ಅಂತ. ಅವ್ರು ನಾವು ಇದು ಮಾ ಬಲವಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರು ಅಥವಾ ಸಾಲ ಏನಾದ್ರು ಬೇಕಾದ್ರೆ ಅವ್ರಿಗೆ ಜಮೀನಿದ್ದು ಅಂಥ ಟೈಮ್ನಲ್ಲಿ ಅವ್ರು ಬರ್ತಾರೆ. ಆಗ ಡಿಫ್ರೆನ್ಷಿಯೇಟ್ ಕಟ್ಸ್ಕೊಂಡೆ ಅವ್ರ ಫೈಲ್ಗಳು ಮೂವ್ ಆಗೋದು. ಆ ಪಾವತಿಸಿದ್ದೀರಂತ ಅದು ವಾಪಸ್ ಕೊಟ್ಟಿದ್ದೀವಿ ಅವ್ರಿಗೆ. ಅವ್ರ ಮಗಳಿಗೆ ಇದು ಮಾಡೋಕ್ಕಿತ್ತು, ಅದಕ್ಕೇನು ಬೇಕು ಸರ್ಟಿಫಿಕೇಟ್ ತಗೊಂಡು ನಾವು ಅವ್ರ ಮಗಳಿಗೆ ಒಟ್ಟು ಐನೂರು ಸಾ ವೇತನ ಬಾಕಿ, ನಾಲ್ಕು ಸಾವಿರದ ಮುನ್ನೂರ ನಲ್ವತ್ತೈದು ಅವ್ರ ಹೆಸರು ಇದ್ದಿದ್ದು, ಅವಷ್ಟು ದುಡ್ಡನ್ನು ಅವ್ರಿಗೆ ಕೊಟ್ಟಿದ್ದೀವಿ ನಾವು. ಇಲ್ಲಿ ನಮ್ಮೂರ ಯಾರೋ ಅವ್ರ ಹೆಸರು ಮೇಷ್ಟ್ರು ನಂಜುಂಡಪ್ಪ ಮೇಷ್ಟ್ರು, ಅವ್ರ ಮನೆಯವರು ಬಸಪ್ಪನವ್ರ ಮಗಳು ಒಬ್ಬಳೇ ಇದ್ದದ್ದು ಅವ್ರ ಮಗಳು. ಅವ್ರದಕ್ಕೆ ಏನು ಬೇಕು ಆ ರೆಕಾರ್ಡ್ಸ್ಗಳು ತಗೊಂಡು ಅವ್ರು ವಾಪಸ್ಸು ಕೊಟ್ಟಿದ್ದೀವಿ. ಶರ್ಮಾ ಅವ್ರದ್ದು ಆ ಹೇಳಿದೆ ನಿಮ್ಗಾಗಲೇ ಅಮಾನತ್ ಖಾತೆಯಲ್ಲಿ ಇದಾವು ಅಂತ. ಆಮೇಲೆ ಜಿಲ್ಲಾ ಪಂಚಾಯಿತಿ ಐವತ್ತು ಸಾವಿರ ರೂಪಾಯಿ ಸಾಲ ಅಂತ ಕೇಳ್ತಾ ಇದ್ರಿ. ಜಿಲ್ಲಾ ಪಂಚಾಯಿತಿಯಿಂದ ಆ ಒಂದು ಪೀರಿಯಡ್ನಲ್ಲಿ ಎಲ್ಲ ಸೊಸೈಟಿಗಳಿಗೂ ಒಂದು ಎಂಟು ಹತ್ತು ಸೊಸೈಟಿಗಳಿಗೆ ಐವತ್ತೈವತ್ತು ಸಾವಿರ ರೂಪಾಯಿ ಸಾಲ ಅಂತ ಕೊಟ್ಟರು. ಅದನ್ನು ಸಹಾಯಧನ ಅಂತ ತಪ್ಪಾಗಿ ಮುದ್ರಿತವಾಗ್ಬಿಟ್ಟಿದೆ ನಮ್ಮಲ್ಲಿ. ಅದು ಸಾಲ. ಅದು ಆ ಸಾಲದಲ್ಲಿ ನಾವು ಈಗಾಗಲೇ ಇಪ್ಪತ್ತೈದು ಸಾವಿರ ರೂಪಾಯಿ ತೀರಿಸಿದ್ದೀವಿ. ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಬಾಕಿ ಇದೆ, ಅದನ್ನು ತೀರಿಸ್ತೀವಿ ಮುಂದಕ್ಕೆ. ಅದಕ್ಕೂ ಬಂದಿರುತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಕಟ್ಟಿರ್ತೀವಿ.
ಅದು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ
ಅದಕ್ಕೆ ಅವ್ರು ಏನು ರೆಕಾರ್ಡ್ ಬೇಕು ಅಂತ ತಗೊಂಡು
ಚಲಾನೆ ಇರುತ್ತೆ ಸರ್. ಎಸ್
ಆಯಿತು. ಅದು ಈ ವರ್ಷ ಕಟ್ಟಿದ್ರೆ ಸರ್,
ಮಾಡಿರ್ತೀವಿ.
ಇಲ್ಲ, ಹೋದ್ ಸರಿ ಸರ್, ಮಾರ್ಚ್ ಒಳಗೆ ಕಟ್ಟಿರೋದು ಇದು.
ಹೋದ್
ಮಾರ್ಚ್ ಒಳಗೆ ಕಟ್ಟಿದ ಮೇಲೆ ಈ ವರ್ಷದ ಆಡಿಟ್ ರಿಪೋರ್ಟ್ಲಿ ಬರಬೇಕಲ್ವಾ ಇಪ್ಪತ್ತೈದು ಸಾವಿರ
ಖರ್ಚು ಹಾಕಿಲ್ವಲ್ಲ.
ಸರ್.
ಸಾಲ ಕಟ್ಟಿದ್ವಿ ಅಂತ.
ಈಗ ಪ್ರಸಕ್ತ ಸಾಲಿಂದದು ಆಡಿ
ನೀವು ಕೇಳ್ದವ್ರು ಕೇಳ.
ಅಲ್ಲಲ್ಲ, ಅವ್ರು ಕೇಳ್ತಾರೆ ನೀವು ಅದಕ್ಕೆ ಏನು ಹೆಸರು ಇದೆ ಇಲ್ಲಿ ಅಂತ ಕೇಳ್ತಾ ಇದ್ದಾರೆ.
ಹಾ, ಅಲ್ಲಿ ಹೆಂಗಾಗಿದೆ
ಈಗ
ಆಡಿಟ್ಲಿ ಅದು ಇದು ಯಾವುದೋ ಒಂದು ಖರ್ಚು ಯಾವುದಕ್ಕದು
ಅಂದ್ರೆ,
ಜಮಾ ಖರ್ಚು ಇರ್ತದೆ ನೋಡಿ ಸರ್.
ಈಗ ಆಡಿಟ್ ರಿಪೋರ್ಟ್ಲಿ ಇಪ್ಪತ್ತೈದು ಸಾವಿರ ತೀರ್ಸಿದ್ರೆ ಓಕೆ, ವೆಲ್ ಅಂಡ್ ಗುಡ್, ಅದ್ರಲ್ಲಿ ಎರಡು ಮಾತಿಲ್ಲ.
ಇಪ್ಪತ್ ಇಪ್ಪತ್ತೈದು ಸಾವಿರ ಅಂತ ಒಂದೇ ಬರೋದಿಲ್ಲ ಅದು.
ಆ ಇಪ್ಪತ್ತೈದು ಸಾವಿರನ ನೀವು ಖರ್ಚು ಬಾಬ್ತಿಲಿ ಅಥವಾ ನಾ ಠೇವಣಿ ಪಾವ್ ಇದು ಸಾಲ ತೀರ್ಸಿದ್ರಿ ನೀವು
ಕೇಳಿ ಕೇಳಿ.
ಹಾ
ಅಲ್ಲ, ಇನ್ನೂ ಕಟ್ಟೆ ಬಾಕಿ ಇದೆ ಅದು.
ಲಾಭ ಇರ್ಬೋದು.
ಇಪ್ಪತ್ತೈದು ಸಾವಿರ ಬಾಕಿ ಇದೆ.
ಯಾವ ಆದಾಯದಲ್ಲಿ ತೀರಿಸ್ರಿ ಅಂತ ಸರ್.
ಸರ್, ಬಾಕಿ ಇದೆ,
ಒಪ್ಕತಿ ಸರ್, ನೀವು ಹೇಳಿದ್ದು ಇಪ್ಪತ್ತೈದು ಸಾವಿರ ತೀರ್ಸಿದರೆ ಓಕೆ, ಅದ್ರಲ್ಲಿ ಎರಡು ಮಾತಿಲ್ಲ, ವೆಲ್ ಅಂಡ್ ಗುಡ್, ಅದಕ್ಕೆ ಸ್ವಾಗತ ಮಾಡ್ತೀನಿ.
ಅದು ಯಾವುದು ಅಂತ.
ಈ ಆ ಇಪ್ಪತ್ತೈದು ಸಾವಿರನ ಯಾವ ಬಾಬ್ತಲ್ಲಿ ಇಪ್ಪತ್ತೈದು ಸಾವಿರ ನಿಮ್ಮ ಸಂಘ ದುಡಿಯೋ ಬಂಡವಾಳದಲ್ಲಿ ತೀರ್ಸಿದ್ರಾ?
ಬಾಬ್ತು ಅಂದ್ರೆ ನಮ್ದು ಸಾಲದ ಬಾಬ್ತು ಇತ್ಯಾದಿ ಇರ್ತದೆ.
ಏನು ತೀರ್ಸಿದ್ರೆ? ಸಾಲದ ಬಾಬ್ತು ತೀರ್ಸಿದ್ದು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಅದು ಆಡಿಟ್ ರಿಪೋರ್ಟ್ ಇಲ್ವಲ್ಲ
ಅದು ಎಲ್ಲಿ ಖರ್ಚಲ್ಲಿ ಹಾಕಿದ್ರಿ ನಮ್ಮಲ್ಲಿ?
ಮಾಡ್ಬೇಕಾಗಿತ್ತಲ್ಲ, ಯಾವ ಆದಾಯದಲ್ಲಿ ತೀರಿಸ್ರಿ?
ಜ- ಆ- ಆಹಾರ ಪದಾರ್ಥದಿಂದ ಲಾಭಾಂಶ ಬಂತು ಇಲ್ಲಿ ಕ- ಅಂತ ತೋರ್ಸಕ್ಕಾದ ಸರ್.
ಅಲ್ಲ,
ಸರ್? ಮಾತಾಡಿ ಸರ್.
ಸ್ವಲ್ಪ
ಚೀಲದಲ್ಲಿ ಬಂತು
ಹೇಳಿ ಶಿವಕುಮಾರ್
ರೇಷನ್ನಿಂದ ಲಾಭ ಬರುತ್ತೆ, ಇಷ್ಟು ಪರ್ಸೆಂಟೇಜು ಅಂತ ಬರ್ತದೆ.
ಸರ್. ಆಯಿತು, ನಿಮ್ಮ ಲಾಭದಲ್ಲಿ ಓಕೆ ಆಯಿತು, ನೀವು ಹೇಳೋದು ಸರಿ ಸರ್.
ಆಮೇಲೆ ಬಡ್ಡಿ ಇಷ್ಟು ಎರಡು ಪರ್ಸೆಂಟೇಜ್ ಅಂತ ಅದರಲ್ಲಿ ನಾವು ಈ ಖರ್ಚುಗಳನ್ನೆಲ್ಲ ಕಟ್ಟಿರ್ತೀವಿ, ನಾವು ವ್ಯವಸ್ಥೆ ಮಾಡಿರ್ತೀವಿ.
ಕಟ್ಟಿದ್ರೆ ಇಲ್ಲಿ ಕಾಣಿಸ್ಬೇಡವಾ ಸರ್? ಅದ
ಆ
ಸರ್. ಈಗ ಎಲ್ಲ ಎಲ್ಲ ಲೆಕ್ಕ ತೋರಿಸ್ರಲ್ಲ.
ಇಪ್ಪತ್ತೈದು ಸಾವಿರ ಅಂತ ಕೊಡ್ಲಿಲ್ಲ, ಸಾಲ ಕೊಟ್ಟು ಸಾಲನ ಇಪ್ಪತ್ತೈದು ಸಾವಿರ ರೂಪಾಯಿ ಈಗ ಕಟ್ಟಿದರೆ ಸಂತೋಷ, ವೆಲ್ ಅಂಡ್ ಗುಡ್.
ಸಾಲ ಅಂತ ಮಾಡ್ಬಿಟ್ಟು ಹ್ಞೂ ಕಟ್ಟಿದೀವಿ.
ಅದು ಅದನ್ನ ನೀವು ಯಾಕೆ ನಿಮ್ಮ ಕೈನಿಂದ ಕಟ್ಟಿದ್ರಾ?
ಇಲ್ಲ ಇಲ್ಲ ಸಾಲ ಕೊಡ್ತೇನೆ ಅದನ್ನ.
ಇಲ್ಲಿ ಬರ್ಬೇಕಲ್ವಾ? ಇಲ್ಲಿ ಇದ್ರಲ್ಲಿ
ಅದು ಯಾವ ಅಮೌಂಟ್ ಅಂತ
ಅಲ್ಲಿ
ಬರ್ಬೇಕಲ್ವಾ?
ಗೊತ್ತಾಗಬೇಕಲ್ಲ.
ಇತರೆ ಒಟ್ಟು
ಇರಿ ಇರಿ ಇರಿ
ಸರ್, ಅದೇನು ಐನೂರು ರೂಪಾಯಿನ ಸಾವಿರ ರೂಪಾಯಿನ
ಕೆಲವನ್ನ
ಇರಿ ಸರ್, ಇರಿ ಸರ್, ಇರಿ ಸರ್.
ಅದು?
ಈಗ
ಕೆಲವನ್ನ ಆಡಿಟ್ ಮಾಡುವಾಗ ಅದನ್ನು ಸೇರಿಸಿರ್ತಾರೆ. ಈಗ ನಿಮಗೆ ಅದಕ್ಕೆ ಏನಾದ್ರು ಬೇಕಾದ್ರೆ ನಮ್ಮಿಂದ ಕಟ್ಟಿದ್ದು ಬೇಕಾದ್ರೆ ನಮ್ದು ವೋಚರ್ ಇದೆ, ಕೊಡ್ತೀವಿ.
ಸೇರ್ಸ್ಬೇಕಲ್ಲ ಸರ್. ನೀವು ಕಟ್ಟಿದ್ದೀರಿ, ನಿಮ್ ತಪ್ಪ ವೋಚರ್ ಇದೆ, ಎಲ್ಲ ಇದೆ.
ಎಲ್ಲ ಅಲ್ಲಿ ಮಡಿ.
ಬಟ್
ಮಾಡ್ತಿದ್ರಿ, ಅದೊಂದು ಯಾಕೆ ನಮ್ಮ ಮುಂದೆ ಮಾಡಿಲ್ಲ?
ಆಡಳಿತಾತ್ಮಕ ವೆಚ್ಚದಲ್ಲಿ ನಿಮ್ಗೆ
ಸರ್, ನೌಕರರನ್ನ ನಾವು ಕೇಳಲ್ಲ. ನಿಮ್ಮ ಆಪತ್ ನಿಧಿ ನೀವು ಅದೆಲ್ಲ ಖರ್ಚಾಗಿರೋದನ್ನ ಬಿಟ್ಬಿಡಿ.
ಅಲ್ಲಲ್ಲ, ನಿಮ್ಗೆ ಹೇಳ್ತೀನಿ, ಇತರೆ ಆಡಳಿತಾತ್ಮಕ ವೆಚ್ಚದಲ್ಲಿ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ, ಕೇಳಿ ಓದ್ತಾ ಇರೋದು ನಾನೀಗ.
ಈಗ ನಾ ಕೇಳೋ ಪ್ರಶ್ನೆ ಪರ್ಫೆಕ್ಟ್ ಆಗಿದೆ. ಜೆಡ್ ಜೆಡ್ ಪಿದು ಇಪ್ಪತ್ತೈದು.